ಜೈ ಭವಾನಿ, ಹರ್ ಹರ್ ಮಹಾದೇವ್. ಏ ಪ್ರಸನ್ನ, ಪ್ರಸನ್ನ, ನನ್ ಗೊತ್ತಿಡ್ದೀಯಾ?
ಇಲ್ಲ.
ನಾನು ನಿನ್ನ ಶಾಲೆ ಕಾಲೇಜ್ ಗೆಳೆಯ ವಿರೂಪಾಕ್ಷಿ.
ಓ ವಿರೂಪಾಕ್ಷಿ, ಏನಪ್ಪ, ಏನು ವಿಷಯ?
ನಾನು ತಪಸ್ ಮಾಡ್ಲಿಕ್ಕೆ ಹಿಮಾಲಯಕ್ಕೆ ಹೋಗಿದ್ದೆ. ಏಳು ವರ್ಷದ ನಂತರ ಬಂದಿದ್ದೇನೆ.
ಓ, ನೋಡಿ ಖುಷಿ ಆಯಿತು, ಒಳ್ಳೆ ಕೆಲಸ ಮಾಡಿದೆಯಾ. ಮುಂದೆ ಏನು ವಿಚಾರ?
ಇಲ್ಲಿಂದ ಸೀದಾ ದಿವಂಗತ ಚಿಕ್ಕಮ್ಮ ನನ್ನ ಸಾಕಿ ಬೆಳೆಸಿದ ತಾಯಿ, ಅವಳ ಹುಟ್ಟುಹಬ್ಬ ಇವತ್ತು. ಆಶೀರ್ವಾದ ತಗೊಳಕ್ಕೆ ನಮ್ಮ ದೇವರಂತ ಅಣ್ಣ ರುದ್ರಣ್ಣ ಅಡ್ಡೆಗೆ ಹೋಗ್ತಾ ಇದ್ದೀನಿ.
ದೇವನಂತ್ರಣ್ಣ? ಓಹೋ, ಅವನ ಹತ್ತಿರ ಯಾವುದೂ ದೇವರ ಗುಣ ಉಳಿದಿಲ್ಲ. ದುಡ್ಡಿನ ನಶೆಯಲ್ಲಿ ಮುಳುಗಿ ಲೋಭಿ ಬುದ್ಧಿಯಾಗಿದ್ದಾನೆ ಅಂತಲ್ಲಿ ಹೋಗಬೇಡ.
ಸಾಧ್ಯವಿಲ್ಲ, ರುದ್ರಣ್ಣ ಆ ಥರ ಆಗೋಕೆ ಯಾಕೆ ಸಾಧ್ಯವಿಲ್ಲ.
ಹಾಗಾದರೆ ಅವನಂತಲ್ಲಿ ಬಿಡ್ತೀನಿ, ನಿನ್ನ ನೋಡ್ಕೋ.
ಬೇಡ, ನಾನೇ ನಡ್ಕೊಂಡು ಹೋಗ್ತೇನೆ. ನಿನಗೆ ಶುಭವಾಗ್ಲಿ.
ಆಗಲಿ.
ಹೇ ಶಕ್ತಿ, ಹೇ ಹರೀಶ್ ಫೋನ್ ಮಾಡು, ಎಲ್ಲಿದ್ದಾನೆ ಕೇಳು.
ಹಾಂ ಅಣ್ಣ.
ಸ್ವಲ್ಪ ಟೈಮ್ ಸೆನ್ಸ್ ಬೇಡ, ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ.
ಆಯ್ತಣ್ಣ, ಮಾಡ್ತೀನಿ. ಹಲೋ ಹರೀಶಣ್ಣ, ಎಲ್ಲಿದೆಯಾ ಅಣ್ಣ? ಬಾ ಅಣ್ಣ, ರುದ್ರಣ್ಣ ಕರೀತಿದ್ದಾರೆ. ಹಾಂ ಓಕೆ ಓಕೆ ಅಣ್ಣ, ಇಲ್ಲೇ ಅದಾನಣ್ಣ, ಬರ್ತಾ ಇದ್ದಾನಂತೆ.
ಓಕೆ.
ಅಣ್ಣ ತಗೊಳ್ಳಿ.
ಇಷ್ಟೇ ಲೇಟು?
ಅಣ್ಣ, ಅಂಗಡಿ ತೆಗ್ದಿರ್ಲಿಲ್ಲ, ಲೇಟಾಗಿ ತೆಗೆದ.
ಇಷ್ಟು ಲೇಟಾಗಿ ಅಂಗಡಿ ತೆಗಿತಾನೆ ಅಂದ್ರೆ ದಂಧೆ ಮಾಡ್ತಾನ, ಏನ್ ಮಾಡ್ತಾನ ಅವನು? ಬೇರೆ ಅಂಗಡಿ ಇರ್ಲಿಲ್ವಾ?
ಆ ಬೇರೆ ಅಂಗಡಿ ಕಡೆ ಹೂ ಮತ್ತು ಸ್ವೀಟ್ ಇರಲಿಲ್ಲ ಅಣ್ಣ.
ಅವನ ಅಂಗಡಿಲಿ ಒಂದಿದ್ರೆ ಇನ್ನೊಂದಿರೋದಿಲ್ಲ.
ಅಣ್ಣ, ಒಂದೇ ಹೂಮಾಲೆ ಯಾಕೆ? ಅಪ್ಪ ಅವ್ರ ಫೋಟೋಗೊಂದು ಹೂಮಾಲೆ ಹಾಕ್ಬೋದಾಗಿತ್ತಲ್ಲ.
ಇವತ್ತು ತಾಯಿ ಹುಟ್ಟಿದ ಹಬ್ಬ, ಅದಕ್ಕೆ ಅವ್ರಿಗೆ ಹೂಮಾಲೆ ಹಾಕಿದ್ದೀನಿ. ಯಾವಾಗ ಅಪ್ಪನ ಹುಟ್ಟಿದ ಹಬ್ಬ ಇರುತ್ತೋ ಅವಾಗ ಅಪ್ಪಗೆ ಹಾಕ್ತೀನಿ. ಈಗ ಹಾಕಿದ್ರೆ ಸುಮ್ಮನೆ ವೇಸ್ಟು.
ಅಣ್ಣ, ದೀಪ ಯಾಕೆ ಆರ್ಸಿದ್ರಿ? ಸ್ವಲ್ಪ ಹೊತ್ತು ಇರ್ಬೋದಾಗಿತ್ತಲ್ಲ.
ಪ್ರಾರ್ಥನೆ ಮಾಡಿದ್ಮೇಲೆ ಮುಗೀತದ್ರ ಕೆಲಸ. ಹಂಗೆ ಇದ್ರೆ ಏನಾದ್ರೂ ಅನಾಹುತ ಆದ್ರೆ ಯಾರ್ ಜವಾಬ್ದಾರಿ? ಸಾಮಾನದ ಬಿಲ್ ಎಷ್ಟಾಯ್ತು?
ಅಣ್ಣ, ಒಟ್ಟು ಒಂಬೈನೂರ ತೊಂಬತ್ತೆಂಟಾಯಿತು.
ಎರಡು ರೂಪಾಯಿ ಚೇಂಜ್ ಇಸ್ಕೊಂಡಿದ್ಯಾ?
ಅಣ್ಣ, ಚೇಂಜ್ ಇರಲಿಲ್ಲ, ಎರಡು ರೂಪಾಯಿ ಚಾಕ್ಲೇಟ್ ಕೊಟ್ಟಿದ್ದಾನವನು.
ಈ ಚಾಕ್ಲೇಟ್ ತಗೊಂಡು ಏನ್ ಮಾಡ್ಬೇಕು? ದುಡ್ಡು ಕೊಟ್ಟಿದ್ಯಾ? ದುಡ್ಡು ಇಸ್ಕೋಬೇಕಾಗಿತ್ತು. ದುಡ್ಡಿನ ವ್ಯವಹಾರ ದುಡ್ಡು ವಾಪಸ್ ಇಸ್ಕೋಬೇಕಾಗಿತ್ತು. ದಂಧೆ ಮಾಡ್ತಾನೆ, ಏನ್ ಮಾಡ್ತಾನೆ ಅವನು? ಜನಗಳಿಗೆ ಚಾಕ್ಲೇಟ್ ಕೊಟ್ಟು ಮೋಸ ಮಾಡ್ತಾನೆ ಅವನು. ಆ ಅಂಗಡಿ ಅವನು ಯಾರು? ಉಳ್ಕಿದ ಸಾಮಾನು ಎಲ್ಲಿದೆ?
ಸ್ವಲ್ಪ ಹೊತ್ತಿನಲ್ಲಿ ಸಾಮಾನು ತೊಗೊಂಡ್ ಬರ್ತೀನಿ ಅಂತ ಹೇಳಿದಾನವನು.
ಆಯ್ತು ಸರಿ, ಬರ್ಲಿ ನೋಡೋಣ.
ಅಣ್ಣ, ಆ ಮಾಸ್ಟರ್ ರವಿ ಯಾರೂ ಫೋನೇ ಎತ್ತಿಲ್ಲಣ್ಣ, ಏನು ಮಾಡೋದೀಗ?
ಕಂಪ್ಯೂಟರ್ ಪ್ರಕಾಶ್, ಕುಡ್ಕ ರಾಜ.
ಎಷ್ಟು ತಿಂಗಳದ ಬ್ಯಾಲೆನ್ಸ್ ಇದೆ ಒಂದು?
ಎರಡು ತಿಂಗಳ ಬ್ಯಾಲೆನ್ಸ್ ಇದೆ, ಇದು ಮೂರನೇ ತಿಂಗಳ.
ಎರಡು ತಿಂಗಳದ?
ಹೌದಣ್ಣ.
ಶಕ್ತಿ, ಹೋಗವ್ರನ್ನ ಕರ್ಕೊಂಬ.
ಹಾಂ ಅಣ್ಣ, ಈಗಲೇ ಹೋಗ್ತೀನಣ್ಣ, ಕರ್ಕೊಂಬರ್ತೀನಿ ನನ್ನ ಮಕ್ಕಳನ್ನ.
ಅಣ್ಣ, ಅವನೇ ನೋಡಿ, ಕಿರಾಣಿ ಅಂಗಡಿ ಅವನು ಸಾಮಾನು ತಗೊಂಡ್ಬರ್ತಾ ಇದ್ದಾನೆ.
ಬರ್ಲಿ ತಡಿ, ಬಾ ಇಲ್ಲಿ.
ಹೇಳಿ ರುದ್ರಣ್ಣ.
ಎರಡು ರೂಪಾಯಿ ಚಿಲ್ಲರೆ ಬದ್ಲಿ ಹೆಂಗ್ ಕೊಟ್ಟಿದೀಯ?
ಅವಾಗ ಚಿಲ್ಲರೆ ಇರಲಿಲ್ಲ ಅಣ್ಣ, ಅದಕ್ಕೆ ಚಾಕ್ಲೇಟ್ ಕೊಟ್ಟೆ.
ಏನ್ ಮಾಡ್ಬೇಕಂತ ಚಾಕ್ಲೇಟ್ ತಗೊಂಡು? ದುಡ್ಡು ಕೊಟ್ಟ ಮೇಲೆ ದುಡ್ಡು ವಾಪಸ್ ಕೊಡ್ಬೇಕು. ಅರ್ಥ ಆಗಲ್ಲ ನಿನ್ಗೆ? ಎಂತ ದಂಧೆ ಮಾಡ್ತೀನಿ ನೀನು? ಜನರಿಗೆ ಚಿಲ್ಲರೆ ಬದಲಿ ಚಾಕ್ಲೇಟ್ ಕೊಟ್ಟು ದಂಧೆ ನಡೆಸ್ತೀಯಾ? ದಂಧೆ ಮಾಡ್ತೀಯಾ, ಚಿಲ್ಲರೆ ಇಟ್ಕೊಳಕ್ ಬರಲ್ವಾ?
ಒಂದೆರಡು ರೂಪಾಯಿಗೆ ಏನಾಗತ್ತೆ ಅಣ್ಣ?
ಒಂದ್ ರೂಪಾಯಿ ಚಿಲ್ಲರೆ ಏನಾಗುತ್ತೆ ಅಂತ ನೋಡ್ಬೇಕಾ ನೀನು? ಏ ಹುಡುಗ, ಬಾ ಇಲ್ಲಿ, ಬೇಗ ಬಾ.
ಏನ್ ಮಾಡ್ತೀನಿ ನೀನು?
ಕಡಲೆ ಮಾರ್ತೀನಿ.
ಇಪ್ಪತ್ತೈದು ಪೈಸೆ ಕಡಲೆ ಕೊಡ್ತೀಯಾ?
ಇಲ್ಲ ಇಲ್ಲ, ಕೊಡಲ್ಲ.
ಐವತ್ತು ಪೈಸೆ ಕೊಡ್ತೀಯಾ?
ಇಲ್ಲ, ಬರಲ್ಲ.
ಮಿನಿಮಮ್ ಎಷ್ಟು?
ಒಂದು ರೂಪಾಯಿ.
ಒಂದ್ ರೂಪಾಯಿನಾ? ತಗೋ ಇದು.
ಇಲ್ಲ, ಇದು ಬೇಡ, ಇದು ವಿಷ, ಇದು ಒಂದು ರೂಪಾಯಿ ಕೊಡಿ.
ಅವನಿಗೆ ಗೊತ್ತಿದೆ ವಿಷಯ ಅಂತ, ನಿನಗ್ ಗೊತ್ತಿಲ್ಲ? ನೋಡ್ದ್ಯಾ ಒಂದ್ ರೂಪಾಯಿ ಬೆಲೆ ಏನು ಅಂತ? ಕಡ್ಲೆ ಮಾರನಿಗೆ ಗೊತ್ತು ಒಂದ್ ರೂಪಾಯಿ ಬೆಲೆ, ದಂಧೆ ಮಾಡೋನಿಗೆ ನಿನಗ್ ಗೊತ್ತಿಲ್ವಾ?
ತಪ್ಪಾಯ್ತು ಬುದ್ಧಿ.
ಇಂಥ ತಪ್ಪು ಮಾಡಿ ದಂಧೆ ನಡೆಸ್ತೀಯಾ? ಚಿಲ್ಲರ್ ಕೊಟ್ಟು ನಡಿ. ನಡಿ. ಏ ಹರೀಶ, ಇವನ್ಗೆ ಅರ್ಧ ಸಿಹಿ ಕೊಡು, ಅರ್ಧ ಮಾತ್ರ ಕೊಡು.
ಸರಿ ಆಯಿತು, ಬಾರೋ.
ಅಣ್ಣವ್ರಿದ್ದಾರೆ, ಅಲ್ಲೋಗಿ ಮೀಟ್ ಆಗು.
ಸರಿ ಆಯಿತು.
ಏ ಮೆಡಿಕಲ್ ನನಗೆ ಫೋನ್ ಮಾಡು.
ಮಾಡ್ತೀನಣ್ಣ.
ಏನೋ ಪ್ರಕಾಶ ಪತ್ತೆನೇ ಇಲ್ಲ, ಮನೆ ಅಂಗಡಿ ಮೊಬೈಲು ಬಂದ್ ಮಾಡಿ ಎಲ್ಲಿ ಹೋಗಿದ್ದೆ?
ಅಣ್ಣ, ಅದು ನಾನು ಫ್ಯಾಮಿಲಿ ಕರ್ಕೊಂಡು ಹದಿನೈದು ದಿನ ತಿರುಪತಿಗೆ ಹೋಗಿದ್ದೆ ಮತ್ತು ಬಂದಿದ ತಕ್ಷಣ ಸತ್ಯನಾರಾಯಣ ಪೂಜೆ ಮಾಡಿದೆ, ಅದಕ್ಕೆ ಬಂದಿತ್ತು.
ಫೋನ್ ಯಾಕೆ ಆಫ್ ಮಾಡಿದ್ದೆ? ಫೋನ್ ಎತ್ತಿ ಹೇಳಕ್ ಬರಲ್ಲ?
ಅಣ್ಣ, ಬಾಡಿಗೆಗೆ ದುಡ್ಡು ಅಡ್ಜಸ್ಟ್ ಆಗಿಲ್ಲ, ಮುಂದಿನ ತಿಂಗಳ ಕೊಡ್ತೇನೆ.
ಎರಡು ವಾರ ಅಂಗಡಿ ಬಂದ್ ಮಾಡಿದ್ಯಾ, ಏನ್ ಸಿಕ್ತು ನಿನ್ಗೆ? ದಂಧೆ ಮಾಡಿ ಬಾಡಿಗೆ ಕಟ್ಬೇಕು ಅನ್ನೋ ಜ್ಞಾನ ಬೇಡ. ಅಲ್ಲಿ ಇಲ್ಲಿ ಅಡ್ಡಾಡಿ ಪೂಜೆ ಮಾಡಿಸಿ ದುಡ್ಡು ಖರ್ಚು ಮಾಡಿ ನನ್ನ ಹತ್ರ ಬಂದು ಅಳ್ತಾ ಇದೀಯಾ? ಅಡ್ಜಸ್ಟ್ ಆಗ್ಲಿಲ್ಲ ಅಂತ ಹೋಗಿ ಎರಡು ತಾಸು ಕೂತ್ಕೊ, ಗೊತ್ತಾಗುತ್ತೆ.
ಸರಿ ಆಯಿತು.
ಏನಾಯ್ತಾ ಹರೀಶ?
ಮೆಡಿಸಿನ್ ಬಂದಿಲ್ಲ, ಸ್ವಲ್ಪ ಹೊತ್ತಾಗ್ಬೋದಂತ.
ಮೆಡಿಕಲ್ ಶಾಪ್ ಇಟ್ಟಿರೋದು ಜನ ಉಳ್ಸಕೋ ಜನ ಸಾಯ್ಸಕೋ. ಬೇಗ ಬಾ ಅಂತ ಹೇಳೋನ್ಗೆ
ಹೇಳ್ತೇನಣ್ಣ.
ಅಣ್ಣ ಅಣ್ಣ ರವಿನ್ ಮಗಳಿಗೆ ಹುಷಾರಿಲ್ವಂತೆ. ರವಿಗ್ ಬೇರೆ ಹುಷಾರಿಲ್ಲಂತ ಮನೇಲಿ ಮಲಗಿದಾನಂತೆ. ಫೋನಲ್ಲಿ ಮಾತಾಡ್ತೀನಿ ಅಂತ ಹೇಳಿದಾನೆ, ಹಚ್ಕೊಡ್ಲಾ ಅಣ್ಣ?
ಹಚ್ಕೊಡು.
ಹಲೋ ಹಲೋ ರವಿ, ಎಲ್ಲೋ ಇದೆಯಾ?
ಹಲೋ. ಹಾಂ ಹೇಳಿ ಶಕ್ತಿ. ನಾನು ಮನೆಯಲ್ಲೇ ಇದ್ದೇನೆ.
ರುದ್ರಣ್ಣ ಮಾತಾಡ್ತಾರಂತ ನೋಡು.
ಮಾತಾಡ್ತಪ್ಪ.
ಹಾಂ ಇರು ಕೊಡ್ತೀನಿ, ತೋಳೆಣ್ಣ.
ನಮಸ್ತೆ ರುದ್ರಣ್ಣ.
ಏನಪ್ಪ ಮಾಸ್ತರ, ಪತ್ತೆನೇ ಇಲ್ಲ?
ಇಲ್ಲ ಅಣ್ಣ.
ಬಾಡಿಗೆ ಯಾಕೆ ಕೊಟ್ಟಿಲ್ಲ?
ಅಲ್ಲ ಅಣ್ಣ, ಅದು ನನ್ನ ಮಗಳಿಗೆ ಫುಡ್ ಪಾಯ್ಸನ್ ಆಗಿದೆ ಅಣ್ಣ. ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೇನೆ ಅಣ್ಣ. ಆಮೇಲಿಂದ ನನಗೆ ಹುಷಾರಿಲ್ಲ ಅಣ್ಣ, ನಾನು ಮಲ್ಕೊಂಡ್ಬಿಟ್ಟಿದ್ದೇನೆ ಮನೆಯಲ್ಲಿ. ಸುಮಾರು ಖರ್ಚಾಗ್ಬಿಟ್ಟಿದೆ ಅಣ್ಣ ಆಸ್ಪತ್ರೆಯಲ್ಲಿ.
ಏ ಮಾಸ್ತರ, ಎಲ್ಲ ಮಕ್ಳಿಗೂ ಒಳ್ಳೆ ಶಿಕ್ಷಣ ಕೊಡೋಣ ನೀನು. ಆರೋಗ್ಯ ಹೆಂಗಿರ್ಬೇಕು ಅಂತ ಜ್ಞಾನ ಕೊಡ್ತೀಯ, ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತಾನು ಹೇಳ್ತೀಯ. ಆದ್ರೆ ನಿನ್ ಮಗಳಿಗೆ ಪಿಜ್ಜಾ, ಬರ್ಗರು, ನೂಡಲ್ಸ್ ತಿನ್ನಿಸ್ತೀಯ, ಸೋಡಾ ಕುಡಿಸ್ತೀಯ. ಆಕೆ ಆರೋಗ್ಯದ ಗತಿ ಏನಾಗ್ಬೇಕು?
ಹೌದಣ್ಣ, ಗೊತ್ತಾಗಿಲ್ಲ ಅಣ್ಣ ಸ್ವಲ್ಪ ಅದು.
ಏನ್ ನನಗೆ ಸುದ್ದಿ ಇಲ್ಲ ಅಂತೀಯ? ಹಾಕಿ ಬಂದಲ್ಲ ಆಸ್ಪತ್ರೆ ದುಡ್ಡು.
ಹೌದಣ್ಣ.
ಸೌಜನ್ಯಕ್ಕೆ ಒಂದ್ ಫೋನ್ ಮಾಡಿ ಹೇಳಕ್ ಬರ್ಲಿಲ್ಲ?
ಅಣ್ಣ ತಪ್ಪಾಯ್ತಣ್ಣ,
ಇದೆಲ್ಲ ಕೇಳೋದ್ ಬೇಕಾಗಿತ್ತ ನಿನ್ಗೆ?
ಸ್ವಲ್ಪ ಹೆಚ್ಚಿಗೆ ಖರ್ಚಾಗ್ಬಿಡ್ತಣ್ಣ. ಅಡ್ಜಸ್ಟ್ ಆಗಿದ ತಕ್ಷಣ ತಂದು ಕೊಡ್ತೇನೆ ಅಣ್ಣ. ಒಂದು ಎರಡು ದಿನ ಒಳಗೆ ಅಡ್ಜಸ್ಟ್ ಮಾಡಿ ಕೊಡ್ತೇನೆ ಅಣ್ಣ.
ಸರಿ, ಎರಡು ದಿನದೊಳಗೆ ತಂದ್ಕೊಡು ದುಡ್ಡು.
ಆಯ್ತಣ್ಣ, ತಪ್ಪಲಾರ್ದೆ ತಂದು ಕೊಡ್ತೇನೆ ಅಣ್ಣ.
ಏ ಕುಡ್ಕರಾಜಿಂದ ಏನಾತ?
ನಾನು ಫೋನ್ ಮಾಡ್ತಾನೆ ಇದೀನಣ್ಣ, ಫೋನೇ ಎತ್ತಿಲ್ಲ. ಈಗ ನೋಡ್ತೀನಣ್ಣ, ಎಲ್ಲಿ ಸಿಕ್ಕರು ಹುಡುಕೊಂಡು ತಗೊಂಡ್ ಬರ್ತೀನಿ.
ಏ ಹೋಗ್ ಕರ್ಕಂಬ.
ಆಯ್ತಣ್ಣ.
ಏ ಹರೀಶ, ಸ್ವಲ್ಪ ನೀರ್ ತಗೊಂಬಾರೋ.
ಹೇಳಿ ಅಣ್ಣ. ಈಗ ತರ್ತೇನಣ್ಣ.
ಹಾಂ ಹೇಳು, ಇಲ್ಲೇ ಇದ್ದೀನಿ, ಗೇಟ್ ಕಡೆನೇ ಇದ್ದೀನಿ, ಹೇಳು. ಹಾಂ ಹಾಂ ಅಂಗಡಿ ಹಚ್ಚು, ರೋಡ್ ಮೇಲೇ ಹಚ್ಚು. ಯಾವನು ಬರ್ತಾನೆ ನೋಡೋಣ, ಯಾರಪ್ಪನಿಗೂ ಹೆದರಲ್ಲ. ಯಾರು ಬರ್ತಾರೆ ನೋಡೇ ಬಿಡೋಣ. ಇದೊಂದು ದೊಡ್ಡ ಪೀಡೆ ನನಗೆ. ಯಾರಪ್ಪನಿಗೂ ಹೆದರಲ್ಲ.
ಅಣ್ಣ, ಇವ್ರು ಮೂರು ಜನದ ಒಂದು ಬಾಡಿಗೆ ಬರಬೇಕು ಮತ್ತು ಅದು ಕಾಂಪ್ಲೆಕ್ಸ್ ಒಂದು ಬಾಡಿಗೆ ಬರಬೇಕು.
ಇದು ಈ ತಿಂಗಳ ಇನ್ಕಮ್, ಇದೆಲ್ಲ ಎಕ್ಸ್ಪೆನ್ಸ್.
ರುದ್ರಣ್ಣ, ರುದ್ರಣ್ಣ ನೋಡಿ ಅಣ್ಣ, ಕುಡ್ಕ ರಾಜನ್ ಎಳ್ಕೊಂಡ್ ಬಂದಿದ್ದೀನಿ. ಸಿಕ್ಕ. ನನ್ನ ಫೋನ್ ಬೇರೆ ಎತ್ತಾ ಇಲ್ಲ, ಮತ್ತೆ ನೋಡಿದ್ರೆ ನನಗೆ ನೋಡಿ ಮುಚ್ಕೋತಿದ್ದಾನಣ್ಣ.
ಎಲ್ಲದನ ಅವನು?
ಕುಡ್ಕ ರಾಜ ಅಣ್ಣ ಇಲ್ಲೇ ಇದ್ದಾನೆ.
ಲೇ ರಾಜ, ಅಡಕ್ತೀಯ? ನಾಚಿಕೆ ಆಗಲ್ಲ ನಿನ್ಗೆ?
ಇಲ್ಲ ಅಣ್ಣ, ಏನೋ ಬಿದ್ದಿದೆ ಅಂತ ನೋಡ್ತಾ ಇದ್ದೆ, ಅದಕ್ಕೇನಣ್ಣ ನಾಚಿಕೆ?
ಎರಡು ತಿಂಗಳು ಬಾಡಿಗೆ ಯಾಕೆ ಕಟ್ಟಿಲ್ಲ ನೀನು?
ಅಣ್ಣ, ಅದು ಮಗನ ಶಾಲೆ ಅಡ್ಮಿಷನ್ಗೆ ದುಡ್ಡೆಲ್ಲ ಖರ್ಚಾಗೋಯ್ತು, ಕೈಯಲ್ಲಿ ಏನೂ ಉಳ್ದಿಲ್ಲ. ಪೆನಾಲ್ಟಿ ಮೇಲೆ ಪೆನಾಲ್ಟಿ, ಪೆನಾಲ್ಟಿ ಮೇಲೆ ಪೆನಾಲ್ಟಿ ಹಾಕಿಬಿಟ್ರು. ಬಂದಿದ್ದ ದುಡ್ಡೆಲ್ಲ ಎಲ್ಲಿ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಮುಂದಿನ ತಿಂಗಳ ಸಂಬಳ ಬಂದ ತಕ್ಷಣ ಪಕ್ಕ ಕಟ್ತೇನಣ್ಣ.
ನಿನ್ನಂತ ಕುಡ್ಕ ಅಪ್ಪ ಇದ್ರೆ ಆ ಮಗುವಿನ ಭವಿಷ್ಯ ಏನಾಗಬೇಕು? ಬಾಡಿಗೆ ಕೊಡ್ಲಿಲ್ಲ ಅಂದ್ರೆ ಮನೆ ಖಾಲಿ ಮಾಡಿಸ್ಬಿಡ್ತೀನಿ, ಹುಷಾರು. ಹೋಗೋ, ಎರಡ್ ತಾಸು ನಿಂತ್ಕೊ, ಗೊತ್ತಾಗುತ್ತೆ.
ಅಣ್ಣ, ಅದು ಗಣಪತಿ ಪಟ್ಟಿ ಕೊಡ್ಬೇಕಂತೆ.
ಯಾರು ನೀನು?
ಅಣ್ಣ, ನಾನು ರಾಮಣ್ಣರ ಹುಡುಗ.
ಹೋಗು, ರಾಮಣ್ಣನ್ನೇ ಕಳ್ಸು.
ಅಣ್ಣ, ಅವರು ಊರಿಗೆ ಹೋಗಿದ್ದಾರೆ, ನನಗೆ ಇಸ್ಕೊಂಡ್ ಬಾ ಅಂತ ಕಳ್ಸಿದ್ರು.
ಪಟ್ಟಿ ತಗೊಂಡು ಏನ್ ಮಾಡ್ತೀಯ? ಚಿಕ್ಕ ಗಣಪತಿ ಕುಂದ್ರಿಸಿ ದೊಡ್ಡ ಡಿ ಜಿ ಬರೆಸ್ತೀರಿ, ಕುಡ್ದು ಅದ್ರ ಮುಂದೆ ಮಂಗೇನಂಗ್ ಕುಣಿತೀರಿ. ಇದೇ ಮಾಡೋದ್ ನೀವು? High voltage speaker, laser light ಹಚ್ಚಿ ಮಂದಿ ಮೊಬೈಲ್ ಕಿವಿಯೆಲ್ಲ ಹಾಳು ಮಾಡಿ ಸಾಮಾನ್ಯ ಜನಕ್ಕೆ ತೊಂದರೆ ಕೊಡೋರು ನೀವು. ಜನರ ಜೀವನನ ಅಸ್ತವ್ಯಸ್ತೆ ಮಾಡೋರು ನೀವು. ಇದೇ ಮಜಾನ ನಿಮ್ದು? ಇದೆಲ್ಲ ಭಕ್ತಿನ? ಇದೇ ಗಣಪತಿ ಹಬ್ಬನ? ಡೊಳ್ಳು ಬರ್ಸರ್ನ ಕರ್ಸಿದ್ರೆ ಅವ್ರ ಮನೆತನೂ ನಡೀತೆ. ಎದೆ ಮೇಲೆ ನಿಂತ್ಕಂದ್ರೆ ಕೊಡ್ಬೇಡ, ಸ್ವಲ್ಪ ಹೊತ್ತು ಕಾಯಿಸು.
ಸರಿ ಆಯಿತು.
ರಾಮಣ್ಣ ಬಂದ್ರೆ ಹೇಳು.
ಸರಿ.
ಏ ಹರೀಶ, ಆ ಮೆಡಿಕಲ್ ನನಗೆ ಫೋನ್ ಮಾಡು.
ಓಕೆ, ಮಾಡ್ತೇನಣ್ಣ.
ಏ ಶಕ್ತಿ, ಅವ್ರೆಲ್ಲರೂ ಕರ್ಕೊಂಬ.
ಹೇಳಿ ಅಣ್ಣ. ಏ ಬರ್ರೋ ಬರ್ರೋ ಎಲ್ಲರೂ ಈ ಕಡೆ ಬರ್ರೋ, ಬೇಗ ಬೇಗ ಬರ್ರೋ.
ಜೈ ಭವಾನಿ, ಹರ್ ಹರ್ ಮಹಾದೇವ್. ರುದ್ರಣ್ಣ, ನಾನ್ ಬಂದೆ. ರುದ್ರಣ್ಣ, ನಾನ್ ಬಂದೆ.
ಯಾರು ನೀನು ಒಳಗೆ ಯಾಕೆ ಬರ್ತಾ ಇದೀಯಾ?
ರುದ್ರಣ್ಣ, ನಾನು ವಿರೂಪಾಕ್ಷಿ. ನಾನು ನಿಮ್ ತಮ್ಮ, ನಿಮ್ ಚಿಕ್ಕಪ್ಪನ ಮಗ. ನನ್ನ ಮಹಾನ್ ಪೂಜ್ಯ ಮಹಾದಾನಿ ಕರುಣಾಮಯಿ ಚಿಕ್ಕಪ್ಪ ಚಿಕ್ಕಮ್ಮ ಚಿಕ್ಕ ವಯಸ್ಸಿನಲ್ಲಿ ನನ್ನ ತಂದೆ ತಾಯಿ ಕಳ್ಕೊಂಡ ಮೇಲೆ ನನ್ನನ್ನು ಸಾಕಿ ಬೆಳೆಸಿದರು. ಈಗ ಅವರ ಬುದ್ಧಿ, ಮಾತು, ಜ್ಞಾನ, ಧರ್ಮ ಮಾರ್ಗದರ್ಶಿ ಹಾಗೂ ಅವರ ಆಶೀರ್ವಾದದಿಂದ ತಪಸ್ವಿಯಾಗಿ ಬಂದಿದ್ದೇನೆ. ನಮ್ಮ ಧರ್ಮವು ಸೋಕೆ.
ಓಹೋ, ಹುಟ್ಟಿದ ತಕ್ಷಣ ತಂದೆ ತಾಯಿ ನುಂಗಿ ನನ್ನ ತಂದೆ ತಾಯಿಗೆ ಭಾರ ಆಗಿ ಬೆಳೆದು ಶಾಲಾ ಕಾಲೇಜಿಗೆ ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು. ಬಂಡವಾಳ ಹಾಕಿ ಅಂಗಡಿ ಹಾಕೊಟ್ರು. ಒಳ್ಳೆ ಹುಡುಗಿ ತಂದು ಮದುವೆ ಮಾಡಿದ್ರು. ಮಗಳು ಹುಟ್ಟಿದ ಮೇಲೆ ಅವ್ರಿಬ್ರನ್ನ ಅಂಗಡಿ ಮಾಡಕ್ ಹಚ್ಚಿ ಊರ್ ತುಂಬಾ ದಾನ ಧರ್ಮ ತಗೊಂಡು ಏಳು ವರ್ಷದ ನಂತರ ತಪಸ್ವಿಯಾಗಿ ಬಂದಿದ್ಯಾ? ಓಹೋ, ಅವನ ನೀನು?
ರುದ್ರಣ್ಣ, ಏನ್ ಮಾತಾಡ್ತಾ ಇದೀಯಾ? ಏನಾಗಿದೆ ನಿನ್ಗೆ ಇವತ್ತು? ಯಾಕೆ ಈ ತರ ಮಾತಾಡ್ತಾ ಇದೀಯಾ? ನಿಮ್ಮ ಮಹಾನ್ ತಂದೆ ತಾಯಿ ಹೋದ್ಮೇಲೆ ಬದಲಾಗ್ಬಿಟ್ಟಿದ್ಯಾ ನೀನು? ಏನ್ ತಪ್ಪು ಮಾಡ್ದೆ ನಾನು? ನನ್ನ ಹಣೆ ಬರದಾಗ ತಪಸ್ವಿ ಆಗೋದಿತ್ತು.
ಲೋ ಹಣೆ ಬರ, ನಿನ್ ಹೆಂಡತಿ ಮಕ್ಕಳ ಹಣೆ ಬರ ಏನಾಗಿದೆ ಅಂತ ನೋಡು. ಕೊರ್ಗಿ ಕೊರ್ಗಿ ಒಂದೊಂದು ರೂಪಾಯಿಗೂ ಜಮಾ ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಯೋಚನೆ ಮಾಡೋ. ಧರ್ಮ ಉಳ್ಸಕ್ಕೆ ನಾವಿದೀವಿ. ನಮ್ಮಂತ ಕೋಟ್ಯಾಧಿಪತಿಗಳು ಇನ್ನೂ ಜೀವಂತಿದ್ದಾರೆ. ಚೆನ್ನಾಗಿ ದುಡ್ದು ಹೆಂಡತಿ ಮಕ್ಕಳಿಗೆ ಜೀವನ ಕೊಡು, ಆಮೇಲೆ ಧರ್ಮದ ಬಗ್ಗೆ ಯೋಚನೆ ಮಾಡು.
ರುದ್ರಣ್ಣ, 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 ಧರ್ಮ ಉಳ್ಸಕ್ಕೆ ದುಡ್ಡಲ್ಲ, ನಮ್ಮಂತ ತಪಸ್ವಿಗಳು ಬೇಕು. ಏನ್ ಘಮಂಡ್ ತೋರಿಸ್ತಾ ಇದೀಯಾ ದುಡ್ಡು? ಆ ದುಡ್ಡು ನೀನು ಸಂಪಾದನೆ ಮಾಡಿದ್ದಲ್ಲ, ನಿನ್ ಮಹಾನ್ ತಂದೆ ತಾಯಿ ಸಂಪಾದನೆ ಮಾಡಿದ್ದು. ಆದ್ರೆ ನಿನಗೆ ಹೆಚ್ಚು ಘಮಂಡ್ ಹುಟ್ಟು ಬಂದಿದೀಯಾ?
<laughs> ಹೌದು, ನನಗೆ ಘಮಂಡಿದೆ. ತಂದೆ ತಾಯಿ ಸಂಪಾದನೆ ಮಾಡಿದ್ದನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನಂತ ಮಂಗನ್ಗೆ ಏನೋ ಗೊತ್ತು ಒಂದ್ ರೂಪಾಯಿ ಬೆಲೆ ಎಷ್ಟಿದೆ ಅಂತ.
ರುದ್ರಣ್ಣ, ನನಗ್ ಮಂಗ ಅಂತೀಯಾ? ಅದು ಒಬ್ಬ ತಪಸ್ವಿಗೆ. ನೀನು ನಿಜವಾದ ಮಂಗ ಆಗ್ಬಿಟ್ಟಿದೀಯಾ. ದುಡ್ಡಿನ ಅಹಂಕಾರದಲ್ಲಿ ಮುಳುಗಿ. ಇದೇ ಕಾರಣಕ್ಕೆ ದೇವರು ನಿನಗೆ ಮಕ್ಕಳು ಕೊಟ್ಟಿಲ್ಲ. ನಮ್ಮ ಮುದ್ದಿನಂತಹ ಅತ್ತಿಗೆ ನಿನ್ನನ್ನು ಬಿಟ್ಟು ಹೋದಳು.
ವಿರೂಪಾಕ್ಷಿ, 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 ನನ್ನ ವಿಷಯಕ್ಕೆ ಬಂದ್ರೆ ಸರಿಯಾಗಲ್ಲ. ಬಾಯಿ ಮುಚ್ಕೊಂಡು ನಡಿ ಇಲ್ಲಿಂದ. ಏ ಶಕ್ತಿ, ಏ ಹರೀಶ, ಬಂದ್ರೆ ಆಚೆ ಇಡ್ರ ಅವನ್ನ.
ಹಾ ಅಣ್ಣ, ಆಯ್ತಣ್ಣ.
ಓಕೆ ಅಣ್ಣ.
ಏನ್ ನೋಡ್ತಾ ಇದೀರಿ ಎಲ್ಲರೂ? ಸಂಜೆ ಒಳಗ್ ಬಾಡಿಗೆ ಹಣ ಬರ್ಲಿಲ್ಲ ಅಂದ್ರೆ ಮನೆ ಖಾಲಿ ಮಾಡಿಸ್ಬಿಡ್ತೀನಿ, ಹುಷಾರು. ನಡ್ರಿ ಇಲ್ಲಿಂದ.
ನಡ್ರೋ, ಸಂಜೆಗೆ ತಂದ್ಕೊಡ್ರಿ ದುಡ್ಡು. ಏಯ್ ನಡ್ರೋ ಎಲ್ಲರೂ.
ರುದ್ರಣ್ಣ, ನಾನು ಇವತ್ತು ನನ್ನ ಪೂಜ್ಯ ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಹಾಗೂ ಆ ದೇವರಿಗೆ ಪ್ರಾರ್ಥನೆ ಮಾಡುತ್ತೇನೆ, ನಿನಗೆ ಸರಿಯಾಗಿ ಸದ್ಬುದ್ಧಿ ಬರಲಿ ಅಂತ.
ಏ ಏ ಏ
ಏ ರುದ್ರಣ್ಣ, ರುದ್ರಣ್ಣ, ಈ ಸರಿ ಮಾಡ್ತಾ ಇಲ್ಲ ನೀವು.
ಏ ಹೋಗ್ತೀ ಇಲ್ಲ? ಮೆಡಿಕಲ್ ಶಾಪ್ಗೆ ಹೋಗಿ ಎಲ್ಲಾದ್ರೂ ಗುಳಿಗೆ ತಗೊಂಬಾರೋ.
ಆಯಿತು, ಹುಡ್ಕೊಂಡ್ ತೊಗೊಂಬರ್ತೀನಿ.
ಏ ಶಕ್ತಿ, ಏ ಹೋಗೋ, ಆ ಕಾಂಪ್ಲೆಕ್ಸಿಗೆ ಹೋಗಿ ಬಾಡಿಗೆ ಹಣ ವಸೂಲಿ ಮಾಡು. ಏ ಹೋಗೋ.
ಸರಿ ಅಣ್ಣ, ಹೋಗ್ತೀನಿ.
ಆ ರುದ್ರಣ್ಣಗೆ ಸರಿಯಾಗಿ ಸದ್ಬುದ್ಧಿ ಬರಬೇಕು.
ಅಣ್ಣ, ಆ ಗಮಂಡಿ ರುದ್ರಪ್ಪನಿಗೆ ಏನ್ ಪಾಠ ಕಲಿಸ್ತೀಯ?
ಏಯ್, ನೀವು ಊರು ತುಂಬಾ ಗಣಪತಿ ಪಟ್ಟಿ ಕಲೆಕ್ಟ್ ಮಾಡ್ತೀಯಾ? ದೊಡ್ಡ ದೊಡ್ಡ ಡಿಜೆ ಹಚ್ತೀಯ, ಕುಡಿದು ಮಂಗಂತರ ಆಟ ಆಡ್ತೀರಿ. ಅದನ್ನೆಲ್ಲ ಮೊದಲು ಬಂದ್ ಮಾಡ್ರಿ.
ಅಣ್ಣ ಅಣ್ಣ, ನೀನು ತುಂಬ ಬುದ್ಧಿವಂತ ಕಾಣುತ್ತೀಯ. ಆ ರುದ್ರಪ್ಪನಿಗೆ ಏನಾದರೂ ಒಂದು ಮಾಡು, ಸರಿಯಾಗಿ ಬುದ್ಧಿ ಕಲಿಸು.
ಏ ಮೂರ್ಖ, ಕುಡುಕ, ದೊಡ್ಡ ದೊಡ್ಡ ಮಾತಾಡೋದ್ ಬಿಡು, ಸರಿಯಾಗಿ ಹೆಂಡತಿ ಮಕ್ಕಳನ್ನ ನೋಡು, ಕುಡಿಯೋದ್ ಬಿಡು, ಜೀವನದಾಗ ಉದ್ಧಾರ ಆಗ್ತೀಯ.
ಹ್ಮ್ ನಡಿ ನಡಿ ಹೋಗೋಣ ನಡಿ.
ಏಯ್ ಬಿಡ್ರ ಪಿಶಾಚಿಗಳು ನನ್ನ.
ನೀ ಪಿಶಾಚಿ, ನಾನಲ್ಲ, ನೀನು, ನೀ ಪಿಶಾಚಿ.
ಅಲ್ಲ, ನೀನ್ ಪಿಶಾಚಿ, ನಿನಗಂದಿದ್ದು ಪಿಶಾಚಿ, ನಾನಲ್ಲ.
ಹ್ಮ್, ಇಬ್ರು ಪಿಶಾಚಿ ಅಲ್ಲ.
ನಡಿ ನಡಿ ಹೋಗೋಣ ನಡಿ ನಡಿ ಹೋಗೋಣ.
ನಡಿ ನಡಿ.
ಚಿಕ್ಕಪ್ಪ ಚಿಕ್ಕಮ್ಮ, ನಾನು ನಿಮ್ಮ ವಿರೂಪಾಕ್ಷಿ. ನೀವು ಹೋದ್ಮೇಲೆ ರುದ್ರಣ್ಣ ದುಡ್ಡಿನ ನಶೆಯಲ್ಲಿ ಮುಳುಗಿ ನಾಸ್ತಿಕ ಆಗ್ಬಿಟ್ಟಿದ್ದಾನೆ. ಅವರಿಗೆ ಸರಿಯಾಗಿ ಬುದ್ಧಿ ಬರಲಿ ಅಂತ ಆ ಚಾಮುಂಡಿ ದೇವಿಗೆ ಪ್ರಾರ್ಥನೆ ಮಾಡುತ್ತೇನೆ. ನಾನು ನಿಜ ಇದ್ರೆ ಇವತ್ತು ಈ ದೀಪ ಬೆಳಗ್ಬೇಕು. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ.
ಹಾಂ, ದೇವ್ರೇ, ನಾನು ಎಂದಿಗೂ ಕುಡಿಯುವುದಿಲ್ಲ. ಇನ್ಮೇಲಿಂದ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತೇನೆ, ಅವರಿಗೆ ಒಳ್ಳೆ ಭವಿಷ್ಯ ಕೊಡುತ್ತೇನೆ.
ದೇವ್ರೆ, ಇನ್ಯಾವತ್ತೂ ಗಣಪತಿ ಪಟ್ಟಿಯಿಂದ ಡಿಜೆ ಹಚ್ಚೋದಿಲ್ಲ, ಕುಡಿದು ಕುಣಿಯೋದಿಲ್ಲ. ಭಕ್ತಿ ಭಾವದಿಂದ ಹಬ್ಬಗಳ ಆಚರಿಸುತ್ತೇವೆ.
ಶಿವ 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 ಎನ್ನುವಲ್ಲಿ ಗುರುವಿನ ಪಾದವ ಹಿಡಿವಲ್ಲಿ, ಹೇಳಿದ ಮಾತೊಂದು ಕೇಳುವಲ್ಲಿ, ನಿನ್ನ ಹೀನ ಮನದ ಬುದ್ಧಿ ಬಿಡುವಲ್ಲಿ. ಶಿವ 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 ಎನ್ನುವಲ್ಲಿ.
ನೀವು ಸತ್ತೀರಿ?
ಸತ್ತೀರಿ? ನಾವು ಸತ್ತಿಲ್ಲ, ನೀವು ಸತ್ತಿಲ್ಲ, ಏನಾಗಿಲ್ಲ. ರುದ್ರಣ್ಣ ಎದ್ದೇಳಿ.
ಏ ನೀನ್ ಹಚ್ಚಿದ್ಯಾ ದೀಪ? ಏ ನೀನ್ ಹಚ್ಚಿದ್ಯಾ ದೀಪ? ಏ ನೀನ್ ಹಚ್ಚಿದ್ಯಾ ದೀಪ? ಏ ನೀನ್ ಹಚ್ಚಿದ್ಯಾ ದೀಪ?
ನಾವು ಹಚ್ಚಿಲ್ಲ ಅಣ್ಣ.
ಏ ನಾನಿನ್ನೂ ಬದುಕಿದ್ದೀನಿ, ನಾನಿನ್ನೂ ಬದುಕಿದ್ದೀನಿ, ನಾನಿನ್ನೂ ಬದುಕಿದ್ದೀನಿ. ತಾಯಿ ನಾನು ಉಳಿಸಿದ್ಲು, ತಾಯಿ ನಾನು ಉಳಿಸಿದ್ಲು, ನನಗೆ ಹೊಸ ಜೀವನ ಸಿಕ್ತು. ನಾನು ಏ ಶಕ್ತಿ, ಏ ಹರೀಶ, ನನ್ನ ಹತ್ರ ಇರೋ ದುಡ್ಡನ್ನ ಭಕ್ತಿ ದಾನ ಧರ್ಮ ಕೊಡ್ರಿ. ದುಡ್ಡು ಬೇಡ ನನಗೆ, ಪೂಜೆ ಮಾಡ್ಸಕ್ ಹೇಳ್ರೋ, ಹೋಗ್ರೋ. ಪ್ರಕಾಶಿಗೆ ಹೇಳೋ, ತಿರುಪತಿಗೆ ಹೋಗು ಅಂತ ಹೇಳೋ, ಮಾಸ್ತರ್ ರವಿ ಮಗಳಿಗೆ ಆರಾಮ್ ಮಾಡ್ಸಕ್ ಹೇಳೋ. ನನ್ನ ತಮ್ಮ ವಿರೂಪಾಕ್ಷಿ ಕರೀರಿ, ಅವನಂತ ಲಕ್ಷಾಂತರ ಜನ ಬೇಕು ನನಗೆ ಧರ್ಮ ಉಳ್ಸೋಕೆ. ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಡ್ರೋ, ಸಹಾಯ ಮಾಡ್ರೋ ಅವನಿಗೆ.
ಹಸಿದು ಬಂದ ಜಂಗಮಯೋಗಿಗೆ ಕುಸ್ತಿ ಕಾಳಗ ಮಾಡಿದ್ಯೋ ಕಾಗಿ, ಮುಂಚೆ ನೀ ಮನಿಗೆ ಹೋಗೆಂದು ಸಾಗಿ, ನಿನ್ಗ ಮುಕ್ತಿಯಂಗ ದೊರೆಯುವುದು ಎಲೆಗೂಗಿ.
ರಾಮಣ್ಣನ್ ಕರ್ಸ್ರಿ, ಗಣಪತಿ ಪಟ್ಟಿ ಕೊಡ್ರಿ. ನನ್ನ ತಂದೆ ತಾಯಿ ಹೆಸರಲ್ಲಿ ದೊಡ್ಡ ಗಣಪತಿ ಕುಂದ್ರಿಸ್ರಿ, ನನ್ನ ಹೆಸರಲ್ಲಿ ಡೋಲ್ ಬಾರಿಸ್ರಿ, ಅನ್ನ ಸಂತರ್ಪಣೆ ಮಾಡ್ರಿ. ಏ ಕುಡ್ಕರಾಜನ್ಗೆ ಹೇಳೋ, ಅವನ್ ಮಗನಿಗೆ ಒಳ್ಳೆ ಭವಿಷ್ಯ ಕೊಡಕ್ ಹೇಳೋ, ಅವನ್ ಮಗನಿಗೆ ಅಡ್ಮಿಷನ್ ಮಾಡ್ಸಕ್ ಹೇಳೋ. ಮೊದ್ಲು ಭವಿಷ್ಯ ಮುಖ್ಯ, ಆಮೇಲೆ ದುಡ್ಡು. ಏ ಹರೀಶ, ಏ ಶಕ್ತಿ, ನಿಮಗೆ ಸಂಬಳ ಜಾಸ್ತಿ ಮಾಡ್ತೀನಿ, ನಿಮ್ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡ್ರಿ.
ಶಿವ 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 ಎನ್ನುವಲ್ಲಿ ಗುರುವಿನ ಪಾದವ ಹಿಡಿವಲ್ಲಿ.
ಹೇಳಿದ ಮಾತೊಂದು ಕೇಳುವಲ್ಲಿ, ನಿನ್ನ ಹೀನ ಮನದ ಬುದ್ಧಿ ಬಿಡುವಲ್ಲಿ. ಶಿವ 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 ಎನ್ನುವಲ್ಲಿ.